Welcome to my YouTube channel. Gruhalakshmi yojane 6ನೇ ಕಂತಿನ gruhalakshmi yojane ಹಣ ತಾರೀಕು ಜಮಾ ಆಗುತ್ತೆ. ಹೊಸ ಅಪ್ಡೇಟ್ ಬಂದಿದೆ. ಈ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ನಿಮಗೆ ಕರೆಕ್ಟ್ ಟೈಮ್ಗೆ ಜಮಾ ಆಗುತ್ತೆ. ಯಾವಾಗ ನೋಡ್ತಾ ಹೋಗೋಣ ಬನ್ನಿ. ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳಲ್ಲಿ gruhalakshmi yojane ಒಂದು. ಎವರಿ ಮಂತ್ ನಿಮಗೆ 2000 ರೂಪಾಯಿ ಒಟ್ಟು ಜಮಾ ಆಗ್ತೈತು. ಯಾವಾಗ ಬರ್ತೈತೆ ಅಂತ ಗೊತ್ತಾಗಲಿಲ್ಲ. ಇವಾಗ ಪಕ್ಕ ನಿಮಗೆ ಜನವರಿ 10ರಂದು ಬಿಡುಗಡೆಯಾದ 5ನೇ ಕಂತಿನ ಹಣ gruhalakshmi yojane ಬಹುತೇಕ ಎಲ್ಲ ಜಿಲ್ಲೆಗಳ ಫಲಾನುಭವಿಗಳಿಗೆ ಮಹಿಳಾ ಬ್ಯಾಂಕ್ ಖಾತೆಗೆ ಸರ್ಕಾರ ಈಗಾಗಲೇ gruhalakshmi yojane 4 ಕಂತುಗಳು ಬಿಡುಗಡೆ ಮಾಡಿದೆ. ಅಷ್ಟೇ ಅಲ್ಲದೆ ಜನವರಿ 10ರಂದು 5ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ 5 ಲಕ್ಷ ಮಹಿಳೆಯರಿಗೆ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗಿದೆ. ಈಗ 5ನೇ ಕಂತಿನ ಹಣ ನೋಡ್ಕೊಳ್ಳಿ, ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ ಅಂದು ಕೆಲಸ ಮಾಡಿ ಅಂದವರು ಈ ಕೆಲಸ ಮಾಡಿ. ಈಗಾಗಲೇ ಸರ್ಕಾರ ತಿಳಿಸಿರೋದೇನಂತೆ, 5ನೇ ಕಂತಿನ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬಾರದೇ ಇದ್ದವರು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗದೇ ಇಲ್ಲ ಆಗಿದೆಯೋ ಇಲ್ಲವೋ ಎಂಬುದನ್ನು ಚೆಕ್ ಮಾಡಿಕೊಳ್ಳಿ. ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ಹೊಸ ಖಾತೆಯನ್ನು ಆರಂಭಿಸಿ ಅದಕ್ಕೆ ಬೇಕಾದ ದಾಖಲೆಗಳನ್ನು ನೀಡಿದರೆ ನಿಮ್ಮ ಅಕೌಂಟ್ಗೆ ಖಾತೆಗೆ ಮುಂದಿನ ದಿನದಲ್ಲಿ gruhalakshmi yojane ಹಣ ಕಂತು ಬರುತ್ತೆ. DBT status check ಮಾಡ್ಕೊಳೋದು ಯಾವ ಥರ ಅಂತ ನೋಡ್ಕೊಳ್ಳಿ. ವೆಬ್ಸೈಟಲ್ಲಿ ಹೋಗ್ಬಿಟ್ಟು, ಅಲ್ಲ ಪ್ಲೇಸ್ಟೋರಲ್ಲಿ ಹೋಗಿ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬೋದು. ಇವಾಗ gruhalakshmi ಅಫಿಷಿಯಲ್ ವೆಬ್ಸೈಟ್ ಬಿಟ್ಟಿದ್ದಾರೆ, ಮಾಹಿತಿ ಕನ್ನಡ.ಕಾಮಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. 6ನೇ ಕಂತಿನ ಹಣ ನಿಮಗೆ ಜಮಾ ಆಗುವ ದಿನಾಂಕ ನೋಡ್ಕೊಳ್ಳಿ. ಈಗಾಗಲೇ gruhalakshmi yojane 5ನೇ ಕಂತಿನ ಹಣ ಭಾಳಷ್ಟು ಮಹಿಳೆಯರಿಗೆ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಹಾಗೆಯೇ ಇನ್ನೂ ಹಲವಾರು ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮಾ ಆಗಬೇಕು. ಹಾಗೆಯೇ 6ನೇ ಕಂತಿನ ಹಣ ಬಿಡುಗಡೆ ಫೆಬ್ರವರಿ ತಿಂಗಳ ಮೊದಲ ವಾರದಲ್ಲಿ ಆಗಬಹುದು ಎಂದು ಮಾಹಿತಿ ತಿಳಿದು ಬಂದಿದೆ. gruhalakshmi yojane ಹಣ ಮುಂದಿನ ದಿನದಲ್ಲಿ ಬಿಡುಗಡೆ ಆಗುತ್ತದೆ. ಹೌದು, ಈ ಹಿಂದೆ ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತಿತ್ತು ಎಂದು ತಿಳಿದು ನಂತರ ಅದೇ ಜನವರಿಯಲ್ಲಿ ಬಿಡುಗಡೆ ಆಗುತ್ತದೆ. ಓಕೆ, ಆದರೆ ಇದೀಗ ಫೆಬ್ರವರಿ 10ನೇ ತಾರೀಕು ಒಳಗಡೆ ನಿಮಗೆ ಎಲ್ಲರೂ ಕೂಡ ಅಮೌಂಟು ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ಇವಿಷ್ಟು ವಿಡಿಯೋ ನೋಡ್ತಾ ಇರಿ. Thank for watching this video. Take care, bye.